ದೃಶ್ಯ ಒಂದು, ಮಾನವಕುಲದ ಸಮಸ್ಯೆ ಮತ್ತು ಎಲ್ಲಾ ಮುಸ್ಲಿಮರ ಸಮಸ್ಯೆ. ಅಲ್ ಕುರಾನ್ ಎಲ್ಲಾ ಮಾನವರು, ಪುರುಷರು, ಮಹಿಳೆಯರು ಮತ್ತು ಆತ್ಮಗಳನ್ನು ಸಹ ದೇವರು ನರಕಕ್ಕೆ ಕಳಿಸುತ್ತಾನೆ ಎಂದು ಸ್ಪಷ್ಟಪಡಿಸುತ್ತದೆ. ನಮಗೆ ಹೇಗೆ ಗೊತ್ತು? ಸುರಾ ಏಳು ನೂರ ಎಪ್ಪತ್ತೊಂಬತ್ತನೇ ವಚನ ಹೇಳುತ್ತದೆ, ಏಕೆಂದರೆ ಅಲ್ಲಾಹನು ಸುರಾ ಅಲ್ ಅರಾಫ್ ನಲ್ಲಿ ಹಾಗೆ ಹೇಳಿದನು.
وَلَقَدْ ذَرَأْنَا لِجَهَنَّمَ كَثِيرًا مِنَ الْجِنِّ وَالْإِنسِ لَهُمْ قُلُوبٌ لَّا يَفْقَهُونَ بِهَا وَلَهُمْ أَعْيُنٌ لَّا يُبْصِرُونَ بِهَا وَلَهُمْ آذَانٌ لَّا يَسْمَعُونَ بِهَا أُولَئِكَ كَالْأَنْعَامِ بَلْ هُمْ أَضَلُّ أُولَئِكَ هُمُ الْغَافِلُونَ.
ಮತ್ತು ಖಂಡಿತವಾಗಿಯೂ ನಾವು ಆತ್ಮ ಮತ್ತು ಮಾನವರ ಪೈಕಿ ಅನೇಕರನ್ನು ನರಕಕ್ಕಾಗಿಯೇ ಸೃಷ್ಟಿಸಿದ್ದೇವೆ. ಅವರಿಗೆ ಮನಸ್ಸುಗಳಿವೆ, ಆದರೆ ಆ ಮೂಲಕ ಅವರು ಚಿಂತನೆ ನಡೆಸುವುದಿಲ್ಲ. ಅವರಿಗೆ ಕಣ್ಣುಗಳಿವೆ, ಆದರೆ ಆ ಮೂಲಕ ಅವರು ನೋಡುವುದಿಲ್ಲ. ಹಾಗೆಯೇ ಅವರಿಗೆ ಕಿವಿಗಳಿವೆ, ಆದರೆ ಆ ಮೂಲಕ ಅವರು ಕೇಳುವುದಿಲ್ಲ. ಅವರು ಪ್ರಾಣಿಗಳಂತಿದ್ದಾರೆ, ಮಾತ್ರವಲ್ಲ ಇನ್ನೂ ಹೆಚ್ಚು ದಾರಿಗೆಟ್ಟಿದ್ದಾರೆ, ಅವರಿಗೆ ಅರಿವಿಲ್ಲ. ಸೂರಾ ಅಲ್ ಅರಾಫ್ ಏಳು ನೂರ ಎಪ್ಪತ್ತೊಂಬತ್ತನೇ ವಚನ. ಆದ್ದರಿಂದ ಈಗ ಅಲ್ಲಾಹನು ಏನು ಮಾಡಿದನೆಂದು ನಮಗೆ ತಿಳಿದಿದೆ. ಆತನು ನರಕಕ್ಕಾಗಿ ಪುರುಷರು ಮತ್ತು ಆತ್ಮಗಳನ್ನು ಸೃಷ್ಟಿಸಿದನು, ಕೇವಲ ಮಹಿಳೆಯರಿಗಾಗಿ ಅಲ್ಲ. ನಿಮ್ಮ ಆತ್ಮವು ನರಕಕ್ಕೆ ಹೋಗುತ್ತಾ ಇದೆಯೋ? ಅಲ್ಲಾಹನು ಬಹುಶಃ ಹಾಗೆ ಮಾಡಿದ್ದಾನೆ. ಮೇಲಿನ ಸುರಾ ಅಸ್ ಸಜ್ದಾಹ ಪ್ರಕಾರ ಅಲ್ಲಾಹನು ನಿಮ್ಮ ಆತ್ಮವನ್ನು ನರಕಕ್ಕಾಗಿ, ಜಹನಂಗಾಗಿ ಮತ್ತು ಅಲ್ಲಿ ಶಾಶ್ವತವಾಗಿ ನರಳಲು ಸೃಷ್ಟಿಸಿರಬಹುದು. ಏಕೆಂದರೆ ನರಕ ಮತ್ತು ಸ್ವರ್ಗಕ್ಕಾಗಿ ಮಾನವ ಕುಲವನ್ನು ಮತ್ತು ಆತ್ಮ ತರಹದ ಆತ್ಮಗಳನ್ನು ಒಟ್ಟಿಗೆ ಸೃಷ್ಟಿಸಿದವನು ಆತನೇ. ಆದರೆ ನೀವು ಸಾಯುವವರೆಗೂ ನಿಮಗೆ ಅದು ತಿಳಿಯುವುದಿಲ್ಲ. ಅಲ್ಲಾಹನು ನರಕಕ್ಕಾಗಿ ಸೃಷ್ಟಿಸಿದ ಆತ್ಮಗಳ ವಿಧಿಗಳು ಮತ್ತು ಪೂರ್ವ ನಿರ್ಧಾರಣೆಯನ್ನು ಮಾನ್ಯ ಹದೀಸ್ಗಳು ಸಾಹಿಯ ಸಹ ದೃಢಪಡಿಸುತ್ತವೆ. ಪ್ರವಾದಿ ಮಹಮ್ಮದ್ ಐಷಾಗೆ ಹೇಳಿದರು, ದೇವರು ತಮ್ಮ ತಂದೆಯ ಮಾರ್ಗದಲ್ಲಿದ್ದಾಗ ಪರದೈಸಿಗಾಗಿ ಯೋಗ್ಯರಾದವರನ್ನು ಸೃಷ್ಟಿಸಿದನು ಮತ್ತು ನರಕಕ್ಕೆ ಹೋಗಬೇಕಾದವರನ್ನು ಅವರು ಇನ್ನೂ ತಂದೆಯ ಮಾರ್ಗದಲ್ಲಿದ್ದಾಗ ಆತನು ಅವರನ್ನು ನರಕಕ್ಕಾಗಿ ಸೃಷ್ಟಿಸಿದನು. ಸಾಹಿಯ ಮುಸ್ಲಿಂ ಪುಸ್ತಕ ಮೂವತ್ಮೂರು ಸಂಖ್ಯೆ ಆರು ಸಾವಿರದ ನಾನೂರ ಮೂವತ್ತಾರು ಹದೀಸ್ ಮೂಲಗಳು ಇದನ್ನು ದೃಢಪಡಿಸುತ್ತವೆ. ದೇವರ ದೂತನು ಹೇಳಿದ್ದನ್ನು ವರದಿ ಮಾಡಲು ಅಬೂ ದರ್ದಾ, ದೇವರು ಆದಾಮನನ್ನು ಸೃಷ್ಟಿಸಿದಾಗ ಅವನನ್ನು ಸೃಷ್ಟಿಸಿದನು ಮತ್ತು ಅವನ ಬಲಭುಜಕ್ಕೆ ಒಡೆದನು ಮತ್ತು ಅವನ ಸಂತತಿಯನ್ನು ಸಣ್ಣ ಇರುವೆಗಳಂತೆ ಬಿಳಿ ಬಣ್ಣದಲ್ಲಿ ಬೆಳೆಸಿದನು. ಆಗ ಅಲ್ಲಾಹನು ಅವನ ಎಡಭುಜಕ್ಕೆ ಒಡೆದು ತನ್ನ ಸಂತತಿಯನ್ನು ಇದ್ದಿಲಿನಂತೆ ಹೊರತಂದನು.
ನಂತರ ಅವರು ತಮ್ಮ ಬಲಭಾಗದಲ್ಲಿರುವವರನ್ನು ಸ್ವರ್ಗಕ್ಕೆ ಮತ್ತು ನಾನು ಅದರ ಕುರಿತು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದು ಹೇಳಿದನು. ಮತ್ತು ಅವರು ತಮ್ಮ ಎಡಭುಜದಲ್ಲಿರುವವರಿಗೆ ನರಕಕ್ಕೆ ಮತ್ತು ನಾನು ಅವರ ಕುರಿತು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದು ಹೇಳಿದನು. ಅಹ್ಮದ್ ಅದನ್ನು ಇತರರಿಗೆ ಪ್ರಸಾರ ಮಾಡಿದನು. ಈ ಆತ್ಮಗಳ ಭವಿಷ್ಯವನ್ನು ಈಗಾಗಲೇ ಅಲ್ಲಾಹನು ತನ್ನ ಸರ್ವೋಚ್ಚ ಆಯ್ಕೆ ಮತ್ತು ನಿರ್ಧಾರದಿಂದ ನಿರ್ಧರಿಸುತ್ತಾನೆ. ತನ್ನ ಸೃಷ್ಟಿಗಳಿಂದ ಯಾರು ಪರದೈಸನ್ನು ಪ್ರವೇಶಿಸುವರು, ಅವರಿಂದ ಯಾರು ನರಕಕ್ಕೆ ಹೋಗುತ್ತಾರೆ ಎಂಬುದನ್ನು ಆತನು ಈಗಾಗಲೇ ನಿರ್ಧರಿಸಿದ್ದಾನೆ. ಅದು ಆತನ ಹಕ್ಕು ಮಾತ್ರ. ಅಲ್ಲಾಹನು ನರಕಕ್ಕಾಗಿ ಮಾಡಿದವರಲ್ಲಿ ನೀವು ಒಬ್ಬರಾಗಿದ್ದೀರಾ ಅಥವಾ ಇನ್ನೊಂದು ರೀತಿಯಲ್ಲಿ ನಿಮಗೆ ಹೇಗೆ ಗೊತ್ತಾಗ್ತದೆ? ದೇವರ ಆಜ್ಞೆಗಳ ಪ್ರಕಾರ ಗಂಡಸರು, ಹೆಂಗಸರು ಮತ್ತು ಆತ್ಮಗಳು ಎರಡೂ ಸೇರಿ ನರಕಕ್ಕೆ ಅಥವಾ ಸ್ವರ್ಗಕ್ಕೆ ಹೋಗುತ್ತವೆ. ಏಕೆಂದರೆ ಅವರು ಹೇಳಿದರು, ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅದಕ್ಕಾಗಿಯೇ ಸೂರಾ ಇಬ್ರಾಹಿಂನಲ್ಲಿ ಅಲ್ಲಾಹನು ಹೇಳಿದನು,
وما أرسلنا من رسول إلا بلسان قومه ليبين لهم فيضل الله من يشاء ويهدي من يشاء وهو العزيز الحكيم.
ಜನರನ್ನು ದಾರಿ ತಪ್ಪಿಸುವಲ್ಲಿ ಅಲ್ಲಾಹನ ಕೈವಾಡವಿದೆ ಎಂದು ಮತ್ತೊಂದು ಆಯತ್ ದೃಢಪಡಿಸುತ್ತದೆ. ಅವನು ಅಲ್ಲಾಹನು ಯಾರನ್ನು ದಾರಿ ತಪ್ಪಿಸಿದರು ಅವರು ಸೋತವರು ಮತ್ತು ಖಂಡಿತವಾಗಿಯೂ ನಾವು ಅನೇಕ ಆತ್ಮಗಳನ್ನು ಮತ್ತು ಮಾನವ ಕುಲವನ್ನು ನರಕಕ್ಕಾಗಿ ಸೃಷ್ಟಿಸಿದ್ದೇವೆ. ಸೂರಾ ಅರ್ ರಫಾ ಏಳನೇ ಅಧ್ಯಾಯ ವಚನ ನೂರ ಎಪ್ಪತ್ತೆಂಟು ಮತ್ತು ನೂರ ಎಪ್ಪತ್ತೊಂಬತ್ತು. ಅಲ್ಲಾಹನು ಇಲ್ಲಿ ಅದನ್ನು ಹೇಗೆ ಮಾಡಿದನೆಂಬುದನ್ನು ಕುರಾನ್ ಮತ್ತಷ್ಟು ದೃಢಪಡಿಸುತ್ತದೆ. ಅಲ್ಲಾಹನು ಅವರ ಹೃದಯಗಳ ಮೇಲೆ ಮತ್ತು ಅವರ ಕಿವಿಗಳ ಮೇಲೆ, ಅವರ ಕಣ್ಣುಗಳ ಮೇಲೆ ಒಂದು ಮುದ್ರೆ ಹಾಕಿದ್ದಾನೆ. ಅವರದು ದೊಡ್ಡ ಹಿಂಸೆ ಆಗಿರ್ತದೆ. ಸೂರಾ ಅಲ್ ಬಖಾರಿ ಎರಡನೇ ಅಧ್ಯಾಯ ವಚನ ಆರು ಏಳು. ನಿಮ್ಮ ಹೃದಯ, ಕಣ್ಣು ಮತ್ತು ಕಿವಿಗಳನ್ನು ಮುಚ್ಚುವ ಮುದ್ರೆ ಇದೆಯೋ? ಸ್ವತಃ ಅಲ್ಲಾಹನೇ ಅಲ್ಲಿ ಮುದ್ರೆಗಳನ್ನು ಹಾಕಿದನು. ರಕ್ಷಣೆ ಮಾರ್ಗದಿಂದ ಅವರ ಹೃದಯ ಮತ್ತು ಕಣ್ಣುಗಳನ್ನು ಮುಚ್ಚುವವರು ಮತ್ತು ಅವರನ್ನು ಖಂಡನೆ ಮತ್ತು ವಿನಾಶಕ್ಕೆ ದಾರಿ ತಪ್ಪಿಸುವವರು ಯಾರು? ಅದು ಸುಧಾರಿಸುವ ಮೊದಲು ಅದು ಇನ್ನಷ್ಟು ಹದಗೆಡುತ್ತದೆ. ಮೊಹಮ್ಮದ್ ಸಮಾಧಾನವು ಅವರ ಮೇಲಿರಲಿ ಕೂಡ ತನ್ನ ರಕ್ಷಣೆ ಬಗ್ಗೆ ಏಕೆ ಖಚಿತವಾಗಿಲ್ಲ ಎಂಬುದನ್ನು ತಿಳಿಯಲು ದಯವಿಟ್ಟು ಮುಂದೆ ಕ್ಲಿಕ್ ಮಾಡಿರಿ.